ಜಗದ್ಗುರು ಆದಿಶಂಕರಾಚಾರ್ಯರ ಜೀವನ ಕಥೆ. ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಬೆಳಗಿದ ಮಹಾನ್ ಆತ್ಮನಾಮವೇ ಜಗದ್ಗುರು ಆದಿಶಂಕರಾಚಾರ್ಯ. ಅಲ್ಪ ಆಯುಷ್ಯದಲ್ಲೇ ಅಪಾರ ಜ್ಞಾನ, ತತ್ವ ಮತ್ತು ಭಕ್ತಿ ಮೂಲಕ ಸಂಪೂರ್ಣ ಭಾರತವನ್ನು ಒಂದೇ ದಾರಿಯಲ್ಲಿ ನಡೆಸಿದ ದಿವ್ಯಪುರುಷರು ಅವರು. ಜನನ ಮತ್ತು ಬಾಲ್ಯ. ಕೇರಳ ರಾಜ್ಯದ ಕಾಲಡಿ ಎಂಬ ಪುಣ್ಯಕ್ಷೇತ್ರದಲ್ಲಿ ಶಿವಗುರು ಮತ್ತು ಆರ್ಯಾಂಬ ದಂಪತಿಗಳಿಗೆ ಪುತ್ರನಾಗಿ ಆದಿಶಂಕರರು ಜನಿಸಿದರು. ದಂಪತಿಗಳು ಹಲವು ವರ್ಷಗಳ ಕಾಲ ಸಂತಾನರಹಿತರಾಗಿದ್ದು ಶಿವನಿಗೆ ತಪಸ್ಸು ಮಾಡಿ ವರ ಪಡೆದಿದ್ದರು. ಬಾಲ್ಯದಲ್ಲೇ ಶಂಕರರು ಅಪೂರ್ವ ಪ್ರತಿಭೆಯನ್ನು ತೋರಿಸಿದರು. 5 ವರ್ಷದೊಳಗೆವೇ ವೇದಗಳು, ಉಪನಿಷತ್ತುಗಳನ್ನು ಅಧ್ಯಯನ ಮಾಡಿ ಪಂಡಿತರನ್ನು ಆಶ್ಚರ್ಯಚಕಿತರನ್ನಾಗಿಸಿದರು. ತಾಯಿ ಆರ್ಯಾಂಬ ಅವರೇ ಮೊದಲ ಗುರು. ಸನ್ಯಾಸ ಸ್ವೀಕಾರ. ಶಂಕರರಿಗೆ ಬಾಲ್ಯದಲ್ಲೇ ಲೋಕದ ಅಸಾರತ್ವ ಅರಿವಾಯಿತು. ತಾಯಿ ಒಪ್ಪದಿದ್ದರೂ ಒಂದು ದಿನ ನದಿಯಲ್ಲಿ ಸ್ನಾನ ಮಾಡುವಾಗ ಮೊಸಳೆ ಹಿಡಿದ ಘಟನೆ ನಡೆಯಿತು. ಆಗ ತಾಯಿ ಮಗನ ಜೀವ ಉಳಿಯಬೇಕೆಂದು ಸನ್ಯಾಸಕ್ಕೆ ಅನುಮತಿ ನೀಡಿದರು. ಅದನ್ನೇ ಆಧಾರವಾಗಿ ಶಂಕರರು ಸನ್ಯಾಸ ಸ್ವೀಕರಿಸಿ ಗುರು ಗೋವಿಂದ ಭಗವತ್ಪಾದರ ಶಿಷ್ಯರಾದರು. ಗುರುಗಳ ಬಳಿಯಲ್ಲಿ ಅದ್ವೈತ ವೇದಾಂತದ ಗೂಢಾರ್ಥವನ್ನು ಸಂಪೂರ್ಣವಾಗಿ ಅರಿತುಕೊಂಡರು. ಅದ್ವೈತ ವೇದಾಂತದ ಪ್ರಚಾರ. ಶಂಕರಾಚಾರ್ಯರು ಭಾರತದೆಲ್ಲೆಡೆ ಕಾಲ್ನಡಿಗೆಯಲ್ಲೇ ಸಂಚರಿಸಿ ತತ್ವಜ್ಞಾನವನ್ನು ಪ್ರಚಾರ ಮಾಡಿದರು. ಅವರು ಸಾರಿದ ತತ್ವವೇ ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೇವ ನಾಪರಃ. ಅಂದರೆ ಬ್ರಹ್ಮನೇ ಸತ್ಯ, ಜಗತ್ತು ಮಾಯೆ, ಜೀವ ಮತ್ತು ಬ್ರಹ್ಮ ಒಂದೇ. ಅನೇಕ ತತ್ವಜ್ಞಾನಿಗಳೊಂದಿಗೆ ಶಂಕರರು ಶಾಸ್ತ್ರಾರ್ಥ ನಡೆಸಿ ಅದ್ವೈತದ ಮಹತ್ವವನ್ನು ಸ್ಥಾಪಿಸಿದರು. ನಾಲ್ಕು ಮಠಗಳ ಸ್ಥಾಪನೆ. ಭಾರತದ ನಾಲ್ಕು ದಿಕ್ಕುಗಳಲ್ಲಿ ಶಂಕರಾಚಾರ್ಯರು ನಾಲ್ಕು ಮಠಗಳನ್ನು ಸ್ಥಾಪಿಸಿದರು. ಶೃಂಗೇರಿ ಶಾರದಾಪೀಠ ದಕ್ಷಿಣ, ದ್ವಾರಕಾಪೀಠ ಪಶ್ಚಿಮ, ಪುರಿ ಗೋವರ್ಧನ ಪೀಠ ಪೂರ್ವ, ಬದರಿ ಜ್ಯೋತಿರ್ಮಠ ಉತ್ತರ. ಇವುಗಳ ಮೂಲಕ SanatanaDharmaವನ್ನು ವ್ಯವಸ್ಥಿತಗೊಳಿಸಿದರು. ಭಕ್ತಿ ಮತ್ತು ಕಾವ್ಯ. ಶಂಕರರು ಕೇವಲ ತತ್ವಜ್ಞಾನಿಯಲ್ಲ, ಮಹಾನ್ ಭಕ್ತರೂ ಹೌದು. ಅವರು ರಚಿಸಿದ ಕೆಲವು ಪ್ರಸಿದ್ಧ ಸ್ತೋತ್ರಗಳು ಭಜಗೋವಿಂದಂ, ನಿರ್ವಾಣ ಷಟ್ಕಂ, ಸೌಂದರ್ಯ ಲಹರಿ, ಕನಕಧಾರಾ ಸ್ತೋತ್ರ. ಇವು ಇಂದೂ ಸಹ ಜನರ ಹೃದಯಗಳನ್ನು ಸ್ಪರ್ಶಿಸುತ್ತಿವೆ.
ಅಂತ್ಯಲೀಲೆ. ಕೇವಲ 32 ವರ್ಷಗಳ ಅಲ್ಪ ಆಯುಷ್ಯದಲ್ಲಿ ಆದಿಶಂಕರಾಚಾರ್ಯರು ತಮ್ಮ ದೈಹಿಕ ಲೀಲೆಯನ್ನು ಮುಕ್ತಾಯಗೊಳಿಸಿದರು. ಆದರೆ ಅವರ ಜ್ಞಾನ, ತತ್ವ ಮತ್ತು ಸಂದೇಶಗಳು ಯುಗಯುಗಾಂತರಗಳಿಗೂ ಜೀವಂತವಾಗಿವೆ. ಉಪಸಂಹಾರ. ಆದಿಶಂಕರಾಚಾರ್ಯರು ಭಾರತಕ್ಕೆ ನೀಡಿದ ಕೊಡುಗೆ ಅಮೂಲ್ಯ. ಧರ್ಮ, ಜ್ಞಾನ ಮತ್ತು ಭಕ್ತಿಯ ಸಮನ್ವಯವೇ ಅವರ ಜೀವನದ ಸಾರ. ಜಗದ್ಗುರು ಆದಿಶಂಕರಾಚಾರ್ಯರಿಗೆ ಶರಣು. ಇದೇ ಥರ ಭಕ್ತಿ ಕಥೆಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲಾರೂ ಚೆನ್ನಾಗಿರ್ಲಿ, ಅದ್ರಲ್ಲೂ ನಾನೊಬ್ಬನಾಗಿರ್ಲಿ. ಆ ದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಶ್ರೀರಾಮ್.